ಆತ್ಮೀಯ H16 ನ್ಯೂಸ್ಗೆ ವೀಕ್ಷಕರೇ, ತಮ್ಮನ್ನು ಆಹ್ವಾನಿಸುತ್ತಾ ನಾನು ಮಲ್ಲಪ್ಪ ಅಥವಾ MI ಜೋತಾವರ. ಈಗಾಗಲೇ ಗೋಕಾಕ್ ಜಿಲ್ಲೆ ಆಗಬೇಕು, ಚಿಕ್ಕೋಡಿ ಜಿಲ್ಲೆ ಆಗಬೇಕು, ಜೊತೆಗೆ ಇನ್ನೊಂದು ಎರಡು ಮೂರು ಮತ್ತೆ ಹೆಂಗೆ ಶುರುವಾಗಿದ್ದಾವೆ, ಇವು ಆಲ್ರೆಡಿ ಶುರುವಾಗಿದ್ದಾವೆ ರೀ. ನಮ್ಮ ಜಿಲ್ಲೆ ಆಗಲಿ ನಮ್ಮ ಜಿಲ್ಲೆ ಆಗಲಿ ಅನ್ನೋದೇನಿಲ್ಲ, 3-4 ದಶಕಗಳಿಂದಂತೆ ಗೋಕಾಕ್ ಮತ್ತು ಚಿಕ್ಕೋಡಿ ಜಿಲ್ಲೆ ಆಗಲೇಬೇಕು ಅನ್ನುವಂಥ ಕೂಗುಗಳು ಕೇಳಿ ಬರ್ತಾ ಬಂದಿದ್ದಾವೆ. ಆದರೆ ಇಲ್ಲಿವರೆಗಿನ ಈ ರಾಜಕಾರಣಿಗಳು ಅದ್ರ ಬಗ್ಗೆ ಯಾಕೋ ಏನೋ ಮನಸ್ಸು ಹರಿಸ್ತಾ ಇಲ್ಲೋ, ಮನಸ್ಸು ಕೊಡ್ತಾ ಇಲ್ಲೋ, ಅಥವಾ ಇವ್ರಿಗೆ ಸಾಧ್ಯನೇ ಇಲ್ಲೋ ಅನ್ನುವಂಥ ಮಾತುಗಳು ಜನಸಾಮಾನ್ಯರು ಮಾತಾಡ್ಲಿಕ್ಕಿದ್ದಾರೆ. ಎಲ್ಲರಿಗೂ ಬೇಕಾದ ನೀವು ಎರಡೂ ಕಡೆ, ಚಿಕ್ಕೋಡಿಯಲ್ಲಿ ಆಯಿತು, ಗೋಕಾಕದಲ್ಲಾಯ್ತು. ಅದೇ ಕಾಲಕ್ಕೆ ಇತ್ತೀಚೆಗೆ ಒಂದಿಷ್ಟು ಉತ್ತರ ಕರ್ನಾಟಕಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡ್ರಿ, ನಮ್ಗೆ ಕಾಳಜಿ ಮಾಡ್ತಾ ಇಲ್ಲ ಅನ್ನುವಂಥ ಕೂಗ ನಿಧಾನಕ್ಕೆ ದೊಡ್ಡದಾಗ್ತಾ ಇದೆ. 30,000 ಕೋಟಿ ರೂಪಾಯಿ ನಮಗೆ ಮೀಸಲಿಡ್ರಿ ಅಂತೇಳಿ ಉತ್ತರ ಕರ್ನಾಟಕದ ಹೋರಾಟವನ್ನು ಮಾಡಲಿಕ್ಕೆ ಈ ಸದನದ ಅಧಿವೇಶನದಲ್ಲಿ ಬೆಳಗಾವಿ ದೊಡ್ಡ ಮಟ್ಟದ ಒಂದು ಹೋರಾಟ ಮಾಡಬೇಕು ಅನ್ನುವಂಥ ಲೆಕ್ಕಕ್ಕೆ ಬಂದಿದ್ದಾರೆ. ಆದರೆ ಈ ಅಧಿವೇಶನ ಸಂದರ್ಭದಲ್ಲಿ ಆಗ್ತದಿಲ್ಲ ಗೊತ್ತಿಲ್ಲ, ಬಟ್ ಪ್ರತಿಭಟನೆ ಮಾತ್ರ ಸ್ಟಾರ್ಟ್ ಆಗ್ತಾ ಇದ್ದಾವೆ. ಇದರಿಂದಾಗಿ ಗೋಕಾಕ್ ಮತ್ತು ಅದೇ ಕಾಲಕ್ಕೆ ಈ ಚಿಕ್ಕೋಡಿ ಜಿಲ್ಲೆಗಳಾಗೋದು ಯಾವಾಗ ಅಂತ, ಯಾಕಂದರೆ ಈ ಭಾಗದಲ್ಲಿ ಸ್ವತಃ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಇದ್ದಾರೆ, ಸ್ವತಃ ಗೋಕಾಕದವರು ಅವರು, ಅವರ ಕುಟುಂಬದ ಈಗಾಗಲೇ ಎಲ್ಲರಿಗೂ ಗೊತ್ತಿದ್ದ ವಿಷಯ, ರಾಜಕೀಯವಾಗಿ ಬಲಿಷ್ಠರಾಗಿದ್ದಾರೆ. ಜೊತೆಗೆ ಗೋಕಾಕದ ನಮ್ಮ ಶಾಸಕರು ನಮ್ಮ ರಮೇಶ್ ಜಾರಕಿಹೊಳಿ ಅವರಾಗಿರ್ಬೋದು, ಅಥವಾ ಇನ್ನು ಚಿಕ್ಕೋಡಿ ಭಾಗದಲ್ಲೂ ಅದೇ ರೀತಿ ಗಣೇಶ್ ಪ್ರಕಾಶ್ ಗಣೇಶ್ ನಮ್ಮ ಏನಪ್ಪ ಅಂತಂದ್ರೆ ಹುಕ್ಕೇರಿ ಅವರು, ಅವ್ರ ತಂದೆ ಪ್ರಕಾಶ್ ಹುಕ್ಕೇರಿ ಅವರು, ಅದೇ ಕಾಲಕ್ಕೆ ಜೊಲ್ಲೆಯವರು, ಕತ್ತಿಯವರು ಎಲ್ಲ ಇದ್ದಾರೆ. ಇವರಿಗೂ ಸಹಿತ ಅಲ್ಲಿ ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅಂತ ಹಲವು ದಿನಗಳ ಒಂದು ಹೋರಾಟ ಇವರಿಂದ ಇಲ್ಲಿವರೆಗೆ ಸಾಧ್ಯ ಆಗಿಲ್ಲ. ಅದರಲ್ಲೂ ಮುಖ್ಯವಾಗಿ ಉತ್ತರ ಕರ್ನಾಟಕ ಸಪ್ರೇಟಾಗಿ ಬೇಕು ಅಂತ ಕೂಗನ್ನು ಮೇಲ್ಮೇಲೆ ಹಾಕ್ತಾಯಿದ್ರು ಅಶೋಕ್ ನಮ್ಮ ಪೂಜಾರಿ ಅವ್ರ ಜೊತೆಗೆ ಉಮೇಶ್ ಕತ್ತಿಯವರು, ಇವೆಲ್ಲನೂ ಇಲ್ಲೇ ಉತ್ತರ ಕನ್ನಡ ಬೇಡಿಕೆನೂ ಅದ, ಗೋಕಾಕ್ ಜಿಲ್ಲೆನೂ ಆಗ್ಬೇಕಂತದ, ಚಿಕ್ಕೋಡಿ ಜಿಲ್ಲೆನೂ ಆಗ್ಬೇಕಂತದ. ಆದರೆ ಇಲ್ಲಿವರೆಗೆ ಇವು ಯಾವೂ ಆಗ್ತಾಯಿಲ್ಲ. ಉತ್ತರ ಕನ್ನಡದ ಅಭಿವೃದ್ಧಿ ಆಗಲಿ ಅಂತಿತ್ತು, ಸಪ್ರೇಟ್ ಕೂಗನ್ನು ಹಾಕಿದ್ರು. ಆದರೆ ಅದಕ್ಕೆ ಸಿದ್ದರಾಮಯ್ಯನಂಥ ಖಂಡ ಕರ್ನಾಟಕದ ಕನಸುಗಾರರು ಅದನ್ನು ವಿರೋಧಿಸಿದ್ರು. ಇರಲಿ, ಆದರೆ ಅಭಿವೃದ್ಧಿ ಮಾಡಬೇಕಲ್ಲ ಇಲ್ಲ. ಇದು ಇವತ್ತು ನಿಧಾನಕ್ಕೂ ದೊಡ್ಡದಾಗಲಿಕ್ಕತ್ತದ ರೀ. ಈ ದಿಶೆಯಲ್ಲಿ ಗೋಕಾಕ್ ಜಿಲ್ಲೆ ಆಗಲೇಬೇಕು ಅಂತ ಈಗಾಗಲೇ ಹಲವು ಸಲ ಮನವಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ವಕೀಲರು, ಇಲ್ಲಿ ಮಠಾಧೀಶರು, ಜೊತೆಗೆ ಇದು ನಿರಂತರ ನಿಂಗಯ್ಯ ಸ್ವಾಮಿ ಪೂಜಾರಿ ಅವ್ರ ಕಾಲದಿಂದ ನಡೀತಾ ಬಂದದ್ದು, ಇನ್ನು ಮುಂದೆ ನಡೆದದ ಹಂಗೆ. ಇವತ್ತು ವಿರೋಧಿಗಳು ಇಲ್ಲಿ ಒಂದು ರೀತಿಯಿಂದ ರಾಜಕೀಯ ವಿರೋಧಿಗಳಾಯ್ತು, ಜೊತೆಗೆ ಹಲವು ವರ್ಷಗಳಿಂದ ಈ ಹೋರಾಟ ಮಾಡ್ತಾ ಬಂದಂಥ ಮುಖ್ಯವಾಗಿ ಅಶೋಕ್ ನಮ್ಮ ಪೂಜಾರಿಯವರು, ಜೊತೆಗೆ ಇತ್ತೀಚೆಗೆ ಬಂದಂಥ ನಮ್ಮ ವೈದ್ಯ ಕಡಾಡಿಯವರು, ಮಹಾಂತೇಶ್ ಕಡಾಡಿಯವರು, ಅವ್ರ ಜೊತೆಗೆ ನಮ್ಮ ದಸ್ತಗೀರ್ ಪಲ್ವಾನ್ರವರು, ಇಲ್ಲಿ ಗೋಕಾಕದಲ್ಲಿ ಅದೇ ರೀತಿ ನಮ್ಮ ಶೂನ್ಯ ಸಂಪಾದನಾ ಮಠ ಅದ ಶ್ರೀಗಳು, ಇವರೆಲ್ಲರೂ ಇವತ್ತು ಬೇಡಿಕೆ ನೀಡ್ತಾ ಇದ್ದಾರೆ, ಇಲ್ಲಪ್ಪ ನಮ್ಗೆ ಆಗಲಿ ಸಪ್ರೇಟ್ ಕೊಡ್ರಿ ಗೋಕಾಕ್ ಜಿಲ್ಲೆ ಅಂತ. ಅದೇ ರೀತಿ ಅಲ್ಲಿಯೂ ಈ ಚಿಕ್ಕೋಡಿಯಲ್ಲೂ ಸಹಿತ ಈಗ ಅಹೋರಾತ್ರಿ ನಾಳೆ ಡಿಸೆಂಬರ್ 9ರಿಂದ chikkodi ಅಲ್ಲಿ ಪಟ್ಟಣದ ಮಿನಿ ವಿಧಾನಸೌಧದ ಮುಂದೆ ಹೋರಾಟ ನಾವು ಮುಂದುವರಿಸ್ತಾ ಇದ್ದೀವಿ ಅಂತೇಳಿ ಅಲ್ಲಿಯ ಹೋರಾಟಗಾರರು, ಅದರ ಮುಖ್ಯ ಮಠಾಧೀಶರು ಮತ್ತು ಅಲ್ಲಿಯ ಇನ್ನುಳಿದ ಅನೇಕ ವಕೀಲ ಸುದರ್ಶನ್ ತಮ್ಮಣ್ಣವರ ಹೋರಾಟ ಸಮಿತಿ ಉಪಾಧ್ಯಕ್ಷ ಪ್ರತಾಪ್ ಗೌಡ್ರಂತ, ಪ್ರತಾಪ್ ಗೌಡ ಪಾಟೀಲ್ ಅಂತವರು, ಚಂದ್ರಕಾಂತ್ ಹುಕ್ಕೇರಿ ಅಂತವರು, ಸಂತೋಷ್ ಪೂಜಾರಿ ಅವರು, ಇವರು ಸಹಿತ ಅಲ್ಲೇ ನಿರಂತರ ಹೋರಾಟ ಮಾಡ್ತೇವಪ್ಪ ನಾವು, ಉಪವಾಸ ಸತ್ಯಾಗ್ರಹ ನಾವು ಮತ್ತೆ ಪ್ರತಿಭಟನೆ ಮಾಡ್ತೀವಿ ಅಂತ ಶುರು ಮಾಡಿದ್ದಾರೆ. ಇವೆಲ್ಲ ಪ್ರತಿಭಟನೆ ಆಗ್ತಾನೆ ಇದ್ದೇವ್ರಿ, ಹಂಗೆ ನಡೀತಾನೆ ಇದ್ದೇವೆ. ಆದರೂ ನಮ್ಮ ಪ್ರತಿನಿಧಿಗಳು ಕಿವುಡ್ರಾಕಾಗಿದ್ದಾರೆ ಮತ್ತು ಸಿದ್ದರಾಮಯ್ಯರು ಕನ್ವಿನ್ಸ್ ಯಾಕೆ ಮಾಡ್ತಾ ಇಲ್ಲ, ಸಿದ್ದರಾಮಯ್ಯವ್ರು ಯಾಕೆ ಮಾಡ್ತಾ ಇಲ್ಲ ಇವೆರಡೂ ಜಿಲ್ಲೆಗಳನ್ನು? ಯಾಕಂದ್ರೆ ಇವ್ರು ಬೇಡೋದು ನೋಡಿದ್ರೆ ಇಷ್ಟರೊಳಗೆ ಆಗಬೇಕಾಗಿತ್ತು, ಆಗಿದ್ದಕ್ಕೆ ಕ್ಯಾನ್ಸಲ್ ಆಗಿ ಹೋಗ್ಬಿಟ್ಟು ಜೆ ಎಚ್ ಪಟೇಲ್ ಏನೋ ಮಾಡಿದ್ರು, ಅದು ಯಾಕಾಯಿತು ಏನಾಯಿತು ಇತಿಹಾಸ ಬಿಟ್ಟು ಹೋಗಲಿ. ಆದರೆ ಇವತ್ತು ಸಿದ್ದರಾಮಯ್ಯರಿಗೆ ಸಾಧ್ಯ ಇದಲ್ಲ ಇದು. ಅದನ್ನು ಕೇಳಲಿಕ್ಕೆ ಹೋದಾಗ ನಮ್ಮ chikkodi ಪ್ರತಿನಿಧಿಗಳು ಅಥವಾ ಗೋಕಾಕ್ ಪ್ರತಿನಿಧಿಗಳು, ಜಿಲ್ಲಾ ಹೋರಾಟ ಪ್ರತಿನಿಧಿಗಳು ಹೋಗಿ ಕೇಳಕ್ಕೆ ಹೋದಾಗ ಇಲ್ಲ ಸಿದ್ದರಾಮಯ್ಯನವರು ನಿಮ್ಮೆಲ್ಲ ಶಾಸಕರನ್ನ ಕೂಡಿಸ್ಕೊಂಬರ್ರಿ, ಅವರೆಲ್ಲ ನಮಗೆ ಹೇಳಿದ್ರೆ ನಾವು ಮಾಡೋಣ ಅಂತ ಅನ್ನೋ ಮಾತನ್ನು ಮಾತಾಡಿದಂಥ ಸುದ್ದಿಗಳಿದ್ದಾವೆ. ಮತ್ತು ಈ ಶಾಸಕರು ಯಾಕೆ ಹೋಗ್ತಾ ಇಲ್ಲ ಎಲ್ಲರೂ ಕುಡ್ಕೊಂಡು, ಇಲ್ಲಪ್ಪ ಮಾಡ್ರಿ ಅಂತ. 18 ಜನ ಶಾಸಕರಿದ್ದಾರೆ ಬೆಳಗಾವಿಯಲ್ಲಿ, ಕೆಲವರು ವಿರೋಧ ಇರ್ತಿರ್ಬೋದು, ಇಲ್ಲ ಅಂತಲ್ಲ. ಆದರೆ chikkodi ಮತ್ತು ಗೋಕಾಕ್ ತಾಲೂಕಿನ ಶಾಸಕರು ಒಕ್ಕಟ್ಟಿನಿಂದ ಯಾಕೆ ಮಾಡಬಾರ್ದು ಈ ಪ್ರಯತ್ನವನ್ನು? ಈ ಸಲ ಅಂತೆ ನಮ್ಮ ರಮೇಶ್ ಜಾರಕಿಹೊಳಿ ಅವ್ರ ಮಗಳು ಇವತ್ತು MP ಅವರಾಗಿದ್ದಾರೆ, ಅವರಾಯಿತು. ನಮ್ಮಲ್ಲೇ ಈ ಒಂದು ಬೆಳಗಾವಿ ಜಿಲ್ಲೆಯ ನಮ್ಮ MP ಆಗಿ ಸ್ವತಃ ಜಾರಕಿಹೊಳಿ ಅವರು ಅತ್ಯಂತ ಆತ್ಮೀಯರಂಥ ಶೆಟ್ಟರ್ ಅವರಿದ್ದಾರೆ. ಇವರೆಲ್ಲ ತಗೊಂಡು ಕರೆದುಕೊಂಡು ಹೋಗಿ ಯಾಕೆ ಇವರು ಈ ಪ್ರಯತ್ನವನ್ನು ಮಾಡಬಾರ್ದು ಅಂತ ಇಲ್ಲಿಯ ಜನಸಾಮಾನ್ಯರು ಮಾತಾಡ್ತಾ ಇದ್ದಾರೆ ಮತ್ತು ಹೋರಾಟಗಾರರು ಮಾತಾಡ್ತಾ ಇದ್ದಾರೆ, ಅಸಮಾಧಾನ ಸಹಿತ ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲರಿ ಇವ್ರಿಗೆ ಸಾಧ್ಯದ ಮನಸ್ಸು ಮಾಡಿದರೆ ಮಾಡ್ತಾ ಇಲ್ಲ ಅನ್ನೋಂಥ ನೋವನ್ನು ತೊಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಈ ದಿಸೆಯಲ್ಲಿ ಒಂದಿಷ್ಟು ಈ ಸಂದರ್ಭದಲ್ಲಿ ಇದನ್ನು ನೆನಪಿಸ್ಬೇಕಾಗಿದ್ದು ನಮ್ಮ ಕರ್ತವ್ಯ ಅಂದರೆ, ಆಲ್ರೆಡಿ ಈಗಾಗಲೇ ಅಶೋಕ್ ಪೂಜಾರಿ ಅವರು ಜೊತೆಗೆ ನಮ್ಮ ಶ್ರೀಮಠ ಸಂಪಾದನಾ ಮಠದ ಸ್ವಾಮೀಜಿಯವರ ಜೊತೆಗೆ ನಮ್ಮ ದಸ್ತಗೀರ್ ಬ್ರಾಹ್ಮಣ್ ಅಂತವರು ಹೋರಾಟಗಾರರು ಮಾತು ನಡೆಸಿದಾರೆ, ಇಲ್ಲಪ್ಪ ಮಾಡೋದು ಇನ್ನೂ ಅನಿರ್ದಿಷ್ಟವಾಗಿ ಹೋರಾಟ ಮಾಡೋಣ ಅಂತೆ ಮೋಸ್ಟ್ ಇಷ್ಟರಲ್ಲಿ ಅವರು ಅನೌನ್ಸ್ ಮಾಡ್ಬೋದು. ಇದು ಹೊರಗೆ ಬರೋದ್ರಾಗ ಬೇಡ, ಅಷ್ಟರೊಳಗೆ ಮತ್ತು ಮೂಮೆಂಟ್ ಹೆಚ್ಚು ಕಡಿಮೆ ಆಗ್ಬೋದು. ಅದಾಗಿ ಇವೆಲ್ಲನೂ ದೃಷ್ಟಿ ಇಟ್ಕೊಂಡು ಇವತ್ತು ಏನಪ್ಪ ಅಂತಂದ್ರೆ, ಮತ್ತು ಇನ್ನೊಂದು ನಿಮಗೆ ಯಾರು ಮೇಲೆ ಮೇಲೆ ಹೇಳ್ತಾ ಇದ್ದೀವಿ, ಆಡಳಿತ ದೃಷ್ಟಿಯಿಂದ ಸಹಿತ ಭಾಳ ಅವಶ್ಯದ ಇವತ್ತಿದು ಜಿಲ್ಲೆ ಆಗುವುದು ಅನ್ನುವಂಥದ್ದು. ಯಾಕಪ್ಪ ಅಂದ್ರೆ ಜಿಲ್ಲೆ ಆಯ್ತು ಅಂದ್ರೆ ಅನೇಕ ಡೆವಲಪ್ಮೆಂಟ್ಗಳು ಆಗ್ತಾ ಇದ್ದಾವೆ, ಮತ್ತು ಮೇಲೆ ಬೇರೆ ಬೇರೆ ತಾಲೂಕುಗಳು ಘೋಷಣೆಗಳು ಆಗ್ತಾಯಿವೆ. ಮೂಡಲಿ ಅಂಥದ್ದಾಗಿರ್ಬೋದು, ಯರಗಟ್ಟಿ ಆಗಿರ್ಬೋದು, ಇದೇ ಕಾಲದ ಅಲ್ಲೂ ಅದು ಭಾಗದಲ್ಲಿ ಸಹಿತ ಒಂದು ತಾಲೂಕುಗಳು ಘೋಷಣೆಗಳು ಆಗ್ತಾ ಇದ್ದಾವೆ. ಹೀಗಾಗಿ ಈ ಒಂದು ಹೊಸ ಜಿಲ್ಲೆ ಮಾಡೋದ್ರಿಂದಾಗಿ ಇಲ್ಲಿ ಅಭಿವೃದ್ಧಿ ಕಾರ್ಯಗಳು ಸಹಜವಾಗಿ ಆಗ್ತಾವೆ ಅಂತೇಳಿ ಅವರೆಲ್ಲರ ವಾದ. ಅದು ಸತ್ಯನೂ ಹೌದು. ನಿಮಗೂ ಗೊತ್ತಿದ್ದಂಗೆ ಚಿಕ್ಕ ಚಿಕ್ಕ ಜಿಲ್ಲೆಗಳಾದಷ್ಟೇ ಅಲ್ಲಿ ಜನಕ್ಕೆ ಹೆಚ್ಚು ಅನುಕೂಲ ಆಗ್ತದೆ ಅಂತೇಳಿ ನಮ್ಮ ಈ ವಾಹಿನಿ ಮೂಲಕ ಈಗಾಗಲೇ ಈ ಹಿಂದೆ ಸಂದರ್ಶನ ತೆಗೆದುಕೊಂಡಾಗ ಅಶೋಕ್ ಪೂಜಾರಿ ಅವರು ಆ ಹಿನ್ನೆಲೆಯಲ್ಲಿ ಮಾತಾಡಿದ್ದು ಇಲ್ಲಿ ನಾವು ನೆನಪಿಸ್ಬೇಕಾಗ್ತದೆ. ಮುಂದಾದ ಕಾಲಕ್ಕೆ ನಮ್ಮ ಇತ್ತೀಚಿನ ಹೊಸ ಮುಖ ರಾಜಕೀಯದಲ್ಲಿ ಕಾಂಗ್ರೆಸ್ಸಿನ ಹುರಿಯಾಳು ಇಲ್ಲಿ ಗೋಕಾಕ್ ಕ್ಷೇತ್ರದ ನಮ್ಮ ಮಹಾಂತೇಶ್ ಕರಡಿ ಅವರು ಸಹಿತ ಈ ವಿಷಯದಲ್ಲ ಮುತುವರ್ಜಿ ವಹಿಸಿ ಹೋರಾಟ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಮತ್ತು ಸಹಜವಾಗಿ ಜಾರಕಿಹೊಳಿ ಕುಟುಂಬದವರು ಮಾಡ್ತಾ ಇರ್ತಾರೆ. ಆದರೆ ಈ ಹಿಂದಿನ ಚುನಾವಣೆಯಲ್ಲಿ ಹೇಳಿದ್ರು ಈಗಾಗಲೇ ನಮ್ಮ ಈ ಒಂದು ರಮೇಶ್ ಜಾರಕಿಹೊಳಿ ಅವರು, ಇಲ್ಲ ಈ ಸಲ ನಾನು ಮಾಡೇ ಮಾಡ್ತೀನಿ, ಈ ಸಲ ಅದನ್ನು ಗೆದ್ರು ಅಂತೇಳಿ ಗೆದ್ದರು. ಈಗಾಗಲೇ 1.5 ವರ್ಷ 2 ವರ್ಷ ಸಮೀಪ ಆಗ್ತಾ ಬಂತು. ಇನ್ನೂ ಅದ್ರ ಬಗ್ಗೆ ಯಾಕೋ ಏನೋ ಅಷ್ಟು ದಿಟ್ಟವಾಗಿ ನೇರವಾಗಿ ಈ ಗೋಕಾಕ್ ಜಿಲ್ಲೆ ಮಾಡೋದ್ರಲ್ಲಿ ಅವರು ಕಾರ್ಯತತ್ಪರ ಆಗಿದ್ದಾರೆ ಅಂತ ಅನ್ನಿಸ್ತಾ ಇಲ್ಲ. ಅವ್ರಿಗೆ ಈ ಒಂದು ಹೋರಾಟದಲ್ಲಿ ವಕ್ಫ್ ಬದಲಾಗಿ ಯತ್ನಾಳ್ ಹೋರಾಟ ಮಾಡೋದು ಸಾಕಷ್ಟು ಸಮಯ ಸಿಗ್ತದೆ. ಸರ್ಕಾರ ಮೇಲೆ ಸ್ವಲ್ಪ ಪ್ರೆಷರ್ ಮಾಡ್ತಾ ಇರ್ತಾರೆ. ಅದ್ರ ಜೊತೆಗೆ ಇದೊಂದಿಷ್ಟು ಮಾಡಿದರೆ ಭಾಳ ಉತ್ತಮ ಇತ್ತು ಅಂತೇಳಿ ಜನ ಮಾತಾಡಿಕೊಳ್ತಾ ಇದ್ದಾರೆ. ಜನರ ಅಭಿಪ್ರಾಯ ತಿಳಿಸೋದು ನಮ್ಮ ಕರ್ತವ್ಯ ಅಂತ ಹೇಳ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಜನ ಮತ್ತು ದಿನದ ದಿನಕ್ಕೆ ಅಸಮಾಧಾನಗೊಳ್ತಾ ಇದ್ದಾರೆ ಜಿಲ್ಲಾ ವಿಷಯದಲ್ಲಿ. ಇದು ಯಾವ ರೂಪ ಪಡೀತದೆ ಗೊತ್ತಿಲ್ಲ. ಅದೇ chikkodi ಭಾಗದಲ್ಲೂ ಸಹಿತ ಪ್ರಕಾಶ್ ಹುಕ್ಕೇರಿ ಅವರ ವಿರೋಧವಾದ ಧ್ವನಿಗಳು ಕೇಳಿ ಬರ್ತಾ ಇದ್ದಾವೆ, ಜೊಲ್ಲೆಯವ್ರ ವಿರೋಧವಾಗಿ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಕೇವಲ ತಮ್ಮ ರಾಜಕೀಯ ನೋಡ್ಕೊಳ್ತಾರಲ್ಲಪ್ಪ ಇವರು, ಕತ್ತಿ ಕುಟುಂಬ ಆಗಿರ್ಬೋದು, ಜೊಲ್ಲೆ ಕುಟುಂಬ ಆಗಿರ್ಬೋದು, ಪ್ರಕಾಶ್ ಹುಕ್ಕೇರಿ ಅವ್ರ ಕುಟುಂಬ ಆಗಿರ್ಬೋದು, ಜಾರಕಿಹೊಳಿ ಕುಟುಂಬ ಈ ಸೈಡ್ ಆಗಿರ್ಬೋದು, ಇವ್ರು ತಮ್ಮ ಅಭಿವೃದ್ಧಿ ನೋಡ್ತಾರೆ. ಬೇಡ, ಗೋಕಾಕ್ ಜಿಲ್ಲೆ ಆಗೋದು ಮತ್ತು chikkodi ಜಿಲ್ಲೆ ಆಗೋದು ಒಲವು ಇಲ್ಲ ಅನ್ನೋಂಥ ಮಾತುಗಳು ಭಾಳಷ್ಟು ತೀವ್ರ ಆಗ್ತಾ ಇದ್ದಾವೆ. ಆ ದಿಶೆಯಲ್ಲಿ ನಮ್ಮ ಈ ಉಸ್ತುವಾರಿ ಸಚಿವರು ಜೊತೆಗೆ ಇನ್ನುಳಿದ ಶಾಸಕರು ಹೆಚ್ಚಿನ ಕಾಳಜಿ ವಹಿಸಿ ಮಾಡಬೇಕಾಗ್ಯದ. ಕೇವಲ ಹಿಂದಿನ ಕಾರಣ ಹೇಳ್ತಾ ಹೇಳ್ತಾ ಹೋಗೋದ್ರಲ್ಲಿ ಏನೂ ಅರ್ಥ ಇಲ್ಲ. ಇಲ್ಲ ಬೆಳಗಾವಿ ಜಿಲ್ಲೆ ಹೊಡೆದ್ರೆ ಮಹಾರಾಷ್ಟ್ರ ಹೋಗ್ತದೆ, ಹಾಗೆ ಹೇಗೆ ಏನೇನೋ ಮಾತುಗಳು ನಮ್ಮಲ್ಲಿ ಕೇಳಿ ಬಂದು. ಈ ಹಿಂದೆ ಜೆ.ಎಚ್. ಪಟೇಲ್ ಇದ್ದಾಗ ಅಲ್ಲಿ ಬೆಳಗಾವಿ ಸ್ಥಾನಿಕರು ಬೆಳಗಾವಿ ಹೊಡಿತಪ್ಪ ಅಂದ್ರೆ ನಮಗೆ ವ್ಯಾಪಾರ ಆಗಲಿಕ್ಕಿಲ್ಲ ಅಂತ ಅಲ್ಲಿ ವ್ಯಾಪಾರಸ್ಥರಾಗಿರ್ಬೋದು, ಅಲ್ಲಿಯ ವಕೀಲರಾಗಿರ್ಬೋದು, ವೈದ್ಯರಾಗಿರ್ಬೋದು, ಅದನ್ನೊಂದು ದೊಡ್ಡ ಇಶ್ಯೂ ಮಾಡಿ ಇಲ್ಲ ಇದು ಮಹಾರಾಷ್ಟ್ರ ಹೋಗ್ತದೆ ಅನ್ನುವಂಥ ಇಶ್ಯೂನ ಮುಂದೆ ಮಾಡಿ ಗೋಕಾಕ್ ಜಿಲ್ಲೆ ಆಗೋದನ್ನು chikkodi ಜಿಲ್ಲೆ ಆಗೋದನ್ನು ಎರಡು ತಡೆದ್ರೆ ಅವತ್ತವರು ಯಾಕೆ ಮಾರ್ಕೆಟ್ ಹೋಗ್ತದೆ ತಮ್ಮಂತ. ಆದ್ರೆ ಕಾಲಕ್ಕೆ ತಕ್ಕಂಗೆ ಯಾವ ಹೋಗೋದು ಮತ್ತು ದೊಡ್ಡದಾದಾಗ ಸಹಜವಾಗಿ ಅಲ್ಲೇ ವ್ಯಾಪಾರ ವಹಿವಾಟುಗಳು ಹೆಚ್ಚಾಗ್ತಾ ಹೋಗ್ತಾ ಇರ್ತಾವೆ. ಮತ್ತು ಇವು ಜಿಲ್ಲೆ ಆದ ಇಲ್ಲಿಯೂ ಬೆಳಿತಾವೆ, ಜೊತೆಗೆ ಅವ್ರಿಗೂ ಉಳಿತಾವೆ. ಈಗಂತೂ ಈ ಬೆಳಗಾವಿ ಜಾಲಾಸ್ಪತ್ರೆ ಕೇಳುವಂಥ MES ಅವರು ಇವತ್ತು ಹೆಚ್ಚು ಕಡಿಮೆ ನಾಮಾವಶೇಷ ಆದಂಗೆ ಆಗಿದ್ದಾರೆ. ಒಂದು ಮರಾಠಿಗರು ಸಹಿತ ಇವತ್ತು ನಮ್ಮೊಂದಿಗೆ ಎಲ್ಲ ಕೂಡ್ಕೊಂಡು ಪ್ರೀತಿಯಿಂದ ಇದ್ದಾರೆ ಬೆಳಗಾವಿಯಲ್ಲೇ. ಅವು ಅನಗತ್ಯ ಹಿಂದಿನಷ್ಟು ತೀವ್ರತೆ ಇವತ್ತು ಉಳಿದಿಲ್ಲ. ಸುಮ್ಮನೆ ಆಗೋಮ್ ಈಗೋಮ್ ಏನೋ ಒಂದಿಷ್ಟು ಮಾಡ್ತಾ ಇರ್ತದೆ ತಮ್ಮ ಜೀವನಕ್ಕೆ ಉಳಿಸುವಾಗ. ಬಟ್ ಇವತ್ತು ಎಲ್ಲರಿಗೂ ಅರಿವಾಗ್ಯದ ಮರಾಠಿಗರು ಸಹಿತ ನಾವು ಅನಗತ್ಯ ಈ ವಿಷಯವನ್ನು ದೊಡ್ಡದು ಮಾಡ್ತಾ ಹೋದ್ರೆ ನಮಗಿಲ್ಲೇ ಬದುಕು ಕಷ್ಟ ಆಗ್ಬೋದು ಅನ್ನೋ ಕಾರಣಕ್ಕಾಗಿ ಎಲ್ಲ ಕಾರಣದಿಂದಲೂ ಇವತ್ತು ಜಿಲ್ಲೆಯಾಗಿ ಒಡೆಯೋದಕ್ಕೆ ಭಾಳ ಅನುಕೂಲ ಅದ. ಈ ಒಂದು ಜಿಲ್ಲೆಯಾಗಿ ಒಡಿಲಿಲ್ಲ ಅಂದ್ರೆ ಉತ್ತರ ಕನ್ನಡ ನಮಗೆ ಸಪ್ರೇಟ್ ಕೊಡ್ರಿ ಅನ್ನೋದು ಕೂಗು ಸಹಿತ ಹೆಚ್ಚಾಗೋ ಸಾಧ್ಯತೆಗಳಿದ್ದಾವೆ. ಯಾಕಂದರೆ ಈ ಒಂದು ಭಾಗ ಗೋಕಾಕ ಆಯ್ತು, ಉತ್ತರ karnataka ಡೆವಲಪ್ಮೆಂಟದ್ದು ಇದು ನಡೆದ ಡಿಮಾಂಡ್ಸ್ ಕೇಳಲಿಕ್ಕೆ 30,000 ಕೋಟಿ ಕೊಡ್ರಿ, 40,000 ಕೊಡ್ರಿ ಕೇಳೋದು ತಪ್ಪಿಲ್ಲ, ಡೆವಲಪ್ ಆಗ್ಬೇಕಾಗ್ಯದ. ಅದಕ್ಕೆ ಇದು ಎಷ್ಟು ಕೂಡಿ ಅದು ಎಷ್ಟು ಕೂಡಿದರೆ ಇದು ತೆನ್ನುವಾಗುವ ಸರ್ಕಾರಕ್ಕೆ. ಅದಕ್ಕಾಗಿ ಸಿದ್ದರಾಮಯ್ಯನವರು ಈ ದಿಶೆಯಲ್ಲಿ ಭಾಳಷ್ಟು ಮುತುವರ್ಜಿ ವಹಿಸಿ ಈ ಎರಡು gokak chikkodi ಜಿಲ್ಲೆ ಜೊತೆಗೆ ಉತ್ತರ karnataka ಅಭಿವೃದ್ಧಿಗೂ ಈಗ ಹೆಂಗೆ ಕಲ್ಯಾಣ karnataka ಅಭಿವೃದ್ಧಿ ಮಾಡಿದ್ರು, ಹೆಂಗೆ ಈ ಒಂದು ಕಾನೂನನ್ನು ಮಾಡಿಬಿಟ್ರು, ಅದೇ ದಿಶೆಯಲ್ಲಿ ಇವುಗಳ ಡೆವಲಪ್ಮೆಂಟ್ ಸಲುವಾಗಿ ಈ ಒಂದು ಉತ್ತರ karnataka ಡೆವಲಪ್ಮೆಂಟ್ ಸಲುವಾಗಿ ಜೊತೆಗೆ ಇವುಗಳನ್ನ ಜಿಲ್ಲೆ ಮಾಡೋದ್ರಿಂದ ಇವು ಸಹಿತ ಡೆವಲಪ್ಮೆಂಟ್ ಇನ್ನೂ ಅಧಿಕ ಆಗ್ತದೆ, ಜನರಿಗೆ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿ ಇಟ್ಕೊಂಡು ಸಿದ್ದರಾಮಯ್ಯ ಸರ್ಕಾರ ಮೇಲೆ ಇನ್ನಷ್ಟು ಒತ್ತಡವನ್ನು ನಮ್ಮ ಶಾಸಕರು, ಉಸ್ತುವಾರಿಯವರು ಎಲ್ಲರೂ ಕುಡ್ಕೊಂಡು ಪ್ರೆಷರ್ ಹಾಕಿದರೆ ಬೆಳಗಾವಿ ದೊಡ್ಡ ಜಿಲ್ಲೆ ಸ್ವಲ್ಪ ಏನಪ್ಪ ಎಲ್ಲರಿಗೂ ಆಡಳಿತ ಮುಟ್ಟುವಂಥದ್ದಾಗ್ತದೆ. ಅಥಣಿಯವ್ರಿಗೂ ಆಯಿತು, ಇವತ್ತು ಇನ್ನುಳಿದ ಭಾಗಗಳಿಗೂ ಆಯಿತು, ಹೆಚ್ಚು ಕಡಿಮೆ ಎಲ್ಲದಕ್ಕೂ ಅನುಕೂಲ ಆಗ್ತದೆ ಅಂತೇಳಿ ಒಂದು ಖಚಿತವಾದ ಅಭಿಪ್ರಾಯ. ಇನ್ನು ಡಿಸಿಷನ್ ತೊಗೊಳ್ಬೇಕಾದಂಥ ಸರ್ಕಾರದವ್ರು ಒತ್ತಡ ಮಾಡೋದ್ರ ಸಲುವಾಗಿ ಶಾಸಕರು, ಉಸ್ತುವಾರಿ ಸಚಿವರು, ಇನ್ನುಳಿದವರು, ಅದಕ್ಕಿಂತ ಹೆಚ್ಚಿಗೆ ಜನ ಇವತ್ತು ಅದಾಗಲೇಬೇಕು ಅನ್ನೋ ಕೂಗನ್ನು ಹೆಚ್ಚು ಮಾಡಿದ್ರಿಂದಾಗಿ ಮೋಸ್ಟ್ಲಿ ಸಮೀಪದಲ್ಲಿ ಆಗ್ಬೋದಾ ಒಂದು ಆಸೆ ನೋಡ್ಬೇಕಾಗ್ಯದ. ಇದಕ್ಕೆ ಸಂಬಂಧಿಸಿದಂಥ ಉಸ್ತುವಾರಿ ಸಚಿವರು, ಜೊತೆಗೆ ಸಚಿವರು, ಅದೇ ಕಾಲಕ್ಕೆ ನಮ್ಮ ಸಿದ್ದರಾಮಯ್ಯನವರು ಉತ್ತರ ಕೊಡಬೇಕಾಗ್ಯದ. ಒಟ್ಟಲ್ಲಿ ಏನೋ ಮಾಡಿರಿ, ಉತ್ತರ karnataka ಅಭಿವೃದ್ಧಿಗೆ ಲಕ್ಷ್ಯ ಕೊಡ್ರಿ, ಇಲ್ಲಾಂದ್ರೆ ಈ ಕೂಗ ದೊಡ್ಡದಾಗ್ತದೆ. ಮತ್ತು chikkodi ಜಿಲ್ಲಾನೂ ಆಗಲಿಲ್ಲ, ಗೋಕಾಕ್ ಜಿಲ್ಲಾನೂ ಆಗಲಿಲ್ಲ ಅಂದ್ರೆ ಈ ಜನರು ಅದಕ್ಕೆ ಸಪೋರ್ಟ್ ಮಾಡೋ ಸಾಧ್ಯತೆಗಳು ಭಾಳಷ್ಟು ಇದ್ದಾವೆ. ಮನಸ್ಸು ಪರಿವರ್ತನೆ ಆಗ್ತಾಯಿದೆ, ಜನ ಜಾಗೃತ ಆಗ್ತಾಯಿದ್ದಾರೆ ಅಂತ ಹೇಳ್ತಾ, ಇದು ನಿಮ್ಗೆ ಲೈಕ್ ಆಗಿರ್ಬೋದು, ಲೈಕ್ ಮಾಡಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಜೊತೆಗೆ ಸಬ್ಸ್ಕ್ರೈಬ್ ನಿಲ್ಲಿಸ್ಲಿಕ್ಕೆ ಹೋಗಬೇಡ್ರಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ವಂದನೆಗಳು.